ಎಲ್ಲರನ್ನೂ ಸರಿಸಮಾನವಾಗಿ ತಪ್ಕೊಂಡು ಹೋಗೋದು. ಒಂದು ಮಾತು ಹೇಳ್ತಾರೆ, ಏನು ಶಾಂತಿಯ ಸುಂದರ ಹೂಗಳ ಶಾಂತಿಯ ತೋಟ ಅಂತ ಎಲ್ಲ ಹೇಳ್ತಾರಲ್ವಾ.
ತೋಟ.
ಹಿಂಗ ಹಂಗೆ ಹೇಳಿದಾಗ ಎಲ್ಲರನ್ನೂ ಸರಿಸಮಾನವಾಗಿ ಒಂದೇ ದೃಷ್ಟಿಕೋನದಲ್ಲಿ ನೋಡ್ತಕ್ಕಂಥ ಬುದ್ಧಿ ಇದ್ರೆ ಆ ಒಂದು ಇದಕ್ಕೆ ಸುಭಾಷಿತಕ್ಕೆ ಅರ್ಥ ಇರ್ತದೆ. ಖಂಡಿತ ನಿಜ, 100ಕ್ಕೆ 100 ಸತ್ಯ ಅದು. ಸಾಮಾನ್ಯರು ಯಾರೂ ಇವತ್ತು ರಾಜಕಾರಣಕ್ಕೆ ಬರ್ತಾ ಇಲ್ಲ, ಬರೋಕ್ಕಾಗೋದೂ ಇಲ್ಲ, ಬರೋಕ್ಕಾಗೋದೂ ಇಲ್ಲ.
ಹ್ಮ್.
ಯಥಾ ರಾಜ ತಥಾ ಪ್ರಜಾ ಅಂತ ದೊಡ್ಡವ್ರು ಹೇಳ್ಬಿಟ್ಟಿದಾರಲ್ಲ, ಹಂಗೆ ಯಥಾ ರಾಜ ತಥಾ ಪ್ರಜಾ. ಆ ಜನಗಳು ಆ ಥರ ಆಗೋಗಿರೋದ್ರಿಂದ ಇವತ್ತು ಒಬ್ಬ ಸೇವಾ ಮನೋಭಾವ ಇರ್ತಕ್ಕಂಥ ವ್ಯಕ್ತಿ ರಾಜಕಾರಣ ಮಾಡೋಕ್ಕಾಗೋದೇ ಇಲ್ಲ.
ಹೌದು.
ಒಂದು ಕಾಲದಿಂದ ಸಮಾಜದ ಸೇವೆಯನ್ನ ನಿರಂತರವಾಗಿ ಸ್ಟಿಲ್ ಟುಡೇ ಇವತ್ತಿನವರೆಗೂ ನಾನು ಮಾಡ್ಕೊಂಡೇ ಬರ್ತಾ ಇದ್ದೀನಿ, ನನ್ನ ಶಕ್ತಿ ಮೀರಿ. ಒಂದು ಕಾಲದಲ್ಲಿ ಏಯ್ ಗುರುದೇವ್ ಅವ್ರ ಹತ್ರಕ್ಕೆ ಹೋಗಪ್ಪ, ಅವ್ರಿಗೊಂದು ಮಾತು ಹೇಳೋಗು, ಅವ್ರು ಹೋಗಿ ಇವ್ರಿಗೆ ಹೇಳ್ತಾರೆ, ಇನ್ಸ್ಪೆಕ್ಟರ್ಗೆ ಹೇಳ್ತಾರೆ, ತಹಸೀಲ್ದಾರ್ಗೆ ಹೇಳ್ತಾರೆ, ಕಮಿಷನರ್ಗೆ ಹೇಳ್ತಾರೆ, ನೀನು ಅವ್ರನ್ನೋ ಕಾಣು ಸಾಕು, ನೀನೇನು ಒಂದು ಚೂರು ಕಾಸಿನ ಬಗ್ಗೆ ಯೋಚನೆ ಮಾಡೋಣ, ಅವ್ರು ಹೇಳಿದ್ರೆ ಕೆಲಸ ಆಗ್ತದೆ. ಹಂಗೆ ಪಕ್ಷಾತೀತವಾಗಿ ಕಾಂಗ್ರೆಸ್ಸು, JDS, BJP ಎಲ್ಲ ಪಕ್ಷಗಳ ನಾಗರಿಕರು ಬಂದು ಕೆಲಸ ಮಾಡಿಸ್ಕೊಂಡು ಹೋಗೋರು ಮಾಡ್ತಿದ್ದೆ. ನಾನು ಯಾವ ಕೌನ್ಸಿಲರು ಅಲ್ಲ, ಯಾವ MLAನೂ ಅಲ್ಲ, ಯಾವುದೇ ಪಕ್ಷದ ಪದಾಧಿಕಾರಿನೂ ಅಲ್ಲ.
ಹ್ಮ್.
ಸೇವೆ ಮಾಡಬೇಕು ಅನ್ನೋದು ಎದೆಯಲ್ಲಿದ್ದರೆ ನಾವು ಹೇಗೆ ಬೇಕಾದ್ರೂ ಮಾಡ್ಬೋದು. ಅದನ್ನ ಏನು ಮಾಡ್ತಿದ್ರು, ಒಬ್ಬ ಸಮಾಜದ ಸೇವಕ, ಸಮಾಜದ ಸೋಷಿಯಲ್ ವರ್ಕರು, ಸಮಾಜ ಸೇವಕ ಇವನು ಅಂತ ಗೌರವಿಸೋರು. ಸಮಾಜ ಸೇವಕರಿಗೆ ಒಂದು ಕಾಲದಲ್ಲಿ ಬೆಲೆ ಇತ್ತು.
ಹೌದು.
ಇವತ್ತು ಸಮಾಜ ಸೇವಕರು ಅನ್ಕೊಂಡ್ರೆ ಡೌಟ್ ಬರ್ತದೆ,
ಎಷ್ಟು ದುಡ್ಡು ಹೊಡಿತಾರೋ ಏನೋ.
ಎಷ್ಟು ಮಾಡ್ಕೊಂತಾವನೋ, ಯಾವ್ದ್ರ ಕೆರ್ಕೊಂಡ್ಬಿಡ್ತಾನೋ, ಯಾವ್ದ್ರಲ್ಲಿ ಇದು ಮಾಡ್ಕೊಂತಾನೋ ಅನ್ನೋ ಅನುಮಾನ ಜನಗಳನ್ನ ಕಾಡ್ತಾ ಇದೆ.
ಹೌದು.
ಈ ನಾವು ಹಂಗ ಮಾಡಿದ್ದರೆ ನಾನು ಯಾಕೆ ಇವತ್ತು ಮನೆ ಮಠ ಇಲ್ದಂಗೆ ನಾನು ಯಾಕೆ ಮಾಡ್ಬೇಕಾಗಿತ್ತು? ಅದು ಖಂಡಿತ ಇವತ್ತು ನಿನಗೆ ಒಳ್ಳೇದಕ್ಕೆ ಬೆಲೆ ಇಲ್ಲ.
ಇಲ್ಲ.
ಇವತ್ತು ನೀವು ಹೇಳ್ದಂಗೆ 100% ಪೊಲಿಟಿಷಿಯನ್ಸು ಕರೋಡ್ಪತಿಗಳು.
ಹೌದು.
ಯಾರೋ ಸ್ವಲ್ಪ ಇರೋ ನಾವು ಚುನಾವಣೆ ಬರೋಕ್ಕಾಗದೆ, ಅಯ್ಯೋ ಬೇಡ ಬೇಡ. ನಾನು ಉದಾಹರಣೆ ನಾನು ನೋಡ್ತೀನಿ, ಇವತ್ತು ಬೇಕಾದಷ್ಟು ಜನ ನನ್ನ ಸಹಪಾಠಿಗಳಿದ್ದಾರೆ, BJPಯಲ್ಲಿದ್ದಾರೆ ಕೆಲವರೆಲ್ಲ, ಅವರೆಲ್ಲನೂ ಹೇಳ್ತಾರೆ, ಗುರಣ ನಮಗೆ ಖಂಡಿತ ರಾಜಕೀಯ ಬೇಡ, ಆ ಪೋಟಿ ಮಾಡೋಕ್ಕಾಗ್ತದ ನಮ್ಮ ಕೈನಾಗೆ, ಕೆಲಸ ಮಾಡ್ಬೋದು, ಸೇವೆ ಮಾಡ್ತೀವಿ, ನಮಗೆ ಆ ಹಣ ಖರ್ಚು ಮಾಡೋಕ್ಕಾಗಲ್ಲ ಅನ್ನೋ ಲೆವೆಲ್ಗೆ ಪ್ರಾಮಾಣಿಕರು ಬಂದ್ಬಿಟ್ಟವ್ರೆ.
ಈಗ ಒಂದು MP ಎಲೆಕ್ಷನ್ಗೆ ಒಬ್ಬ MP ನಿಂತ್ಕೋಬೇಕು ಅಂದ್ರೆ 15 ಕೋಟಿ ಖರ್ಚು ಮಾಡಬೇಕು. ಅದರಲ್ಲಿ ಗೌರ್ಮೆಂಟ್ ಲಿಮಿಟ್ ಮಾಡಿದರೆ ಎಷ್ಟು ಲಕ್ಷ ಅಂದ್ರೆ 90 ಲಕ್ಷ ತನಕ ಒಬ್ಬ MP candidate ಖರ್ಚು ಮಾಡ್ಬೋದು ಅವನ ಹೆಸರನ್ನ ಪಬ್ಲಿಸಿಟಿ ಮಾಡ್ಕೊಳ್ಳೋದಕ್ಕೆ. ಮೊದಲು 55 ಲಕ್ಷ ಇದ್ದಿದ್ದನ್ನು ಈಗ 90 ಲಕ್ಷ ತಗೊಂಡೋಗಿ ಈ ವರ್ಷ ನಿಲ್ಸಿದ್ದಾರೆ. ಅಂದ್ರೆ 90 ಲಕ್ಷ ತನಕ ಅವನು ಎಷ್ಟು ಬೇಕಾದ್ರೂ ಖರ್ಚು ಮಾಡ್ಬೋದು. ಬಟ್ ಆದ್ರೆ ಕರೆಕ್ಟ್ ಆಗಿ ಒಂದು ಲೆಕ್ಕಾಚಾರದ ಪ್ರಕಾರ ಈ ಸಲ ಒಬ್ಬ MP ಆಗ್ಬೇಕು ಅಂದ್ರೆ 15 ಕೋಟಿ ಖರ್ಚು ಮಾಡ್ಬೇಕು.
ಸರ್, ಇವ್ರಿಗೂ
ಅದು ಬಿಸ್ನೆಸ್. 15 ಕೋಟಿ ಹಾಕಿದೀನಿ, 30 ಕೋಟಿ ತಗೋತೀನಿ ಬಿಡು ಅಂತ ನಾಗ ಕೇಳಕ್ಕಾಗಲ್ಲ, ಖರ್ಚು ಮಾಡಿದೀನಿ ತಗೋತೀನಿ, ಜನಕ್ಕೊಂದು 4 ಕಾಣಿದ್ರು ಕೆಲಸ ಆಗುತ್ತೆ.
ಅದೇ ಖಂಡಿತ ಖಂಡಿತ. ಅವರು ಎಷ್ಟೋ ಜನ ಕೆಲವರು ಅದೇನೋ ಚಾಪೆ ಕೆಳಗೆ ತೂರಿದ್ರೆ ಕೆಲವರು ರಂಗೋಲಿ ಕೆಳಗೆ ತೂರ್ತಾರೆ ಅಂತಾರಲ್ಲ, ಇವರು ಪೊಲಿಟಿಷಿಯನ್ಸು ಏನು ಮಾಡ್ತಾರೆ ಅಂತಂದ್ರೆ ಅವರ ಲಿಮಿಟ್ ಕ್ರಾಸ್ ಆಗ್ತಿದ್ದಂಗೆನೆ ಆ ಖರ್ಚು ಮಾಡ್ತಕ್ಕಂಥದ್ದನ್ನ ಅವರ ಹೆಸರಲ್ಲಿ ಮಾಡದೆ ಇಂಥವ್ರು ನನಗಾಗಿ ಇಂಥ ಅವರ ಹೆಸರಲ್ಲಿ ಆ ಪ್ರಕಟಣೆ ಅಂತ ಹಾಕ್ಬಿಟ್ಟು ಖರ್ಚು ಮಾಡ್ತಾರೆ. ಎಲ್ಲ ಫೈನಾನ್ಸ್ ಇವ್ರದೇನೆ, ಬಟ್ ಪ್ರಕಟಣೆ ಇಂಥವ್ರು ಇಂಥವರಿಂದ ಅಂದ್ರೆ ಇವ್ರ ಪರವಾಗಿ ಅವರು ಮಾಡಿದ್ದಾರೆ ಅನ್ನೋ ಲೆಕ್ಕಕ್ಕೆ ತೋರಿಸ್ಕೊಂಡು ಬೇಕಾದಷ್ಟು ಖರ್ಚು ಮಾಡ್ತಾನೆ ಇದ್ದಾರೆ.
ಮಾಡಿದ್ದಾರೆ
ಅಷ್ಟೆಲ್ಲ ಖರ್ಚು ಮಾಡಿದವರು ಮತ್ತೆ ವಾಪಸ್ ಹಣ ತಗೊಂಡೇ ತಗೋಬೇಕು, ಮಾಡೇ ಮಾಡ್ತಾರೆ.
ತಗೊಳ್ಬೇಕು ಬಿಸ್ನೆಸ್ ತರ.
ಅದರ ಬಗ್ಗೆ ಅನುಮಾನವೇ ಇಲ್ಲ. ಖಂಡಿತ ಖಂಡಿತ ಅದಾಗಬೇಕು. ಇವತ್ತು ನಿಜವಾಗೂ ಕೂಡ ಯೂಟ್ಯೂಬ್ ಚಾನಲ್ಗಳಲ್ಲಿ ಬರ್ತಿರ್ತಕ್ಕಂಥ ಮಾಹಿತಿಗಳ ಆಧಾರದ ಮೇಲೆ ನಿಜಕ್ಕೂ ಜನ ಜಾಗೃತರಾಗ್ತಾ ಇದ್ದಾರೆ. ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋದನ್ನ ಸ್ವೀಕಾರ ಮಾಡ್ತಕ್ಕಂಥ ಲೆವೆಲ್ಗೆ ಬಂದ್ಬಿಟ್ಟಿದ್ದಾರೆ. ನೀವೇನೇ ಸುಳ್ಳು ಹೇಳಿದ್ರು ಸತ್ಯ ಅನ್ನೋದು ಏನು ಅನ್ನೋದನ್ನ ಕಂಡುಕೊಳ್ಳೋನು ವೀಕ್ಷಕ.
ಹೌದು
ನೀವ್ ಹೇಳಿದ್ದೇ ಸ್ವೀಕರಿಸಲ್ಲ, ನಾನು ಹೇಳಿದ್ದು ಸ್ವೀಕರಿಸಲ್ಲ. ಅವನು ಕಂಡ್ಕೊಳ್ತಕ್ಕಂಥ ಸತ್ಯವನ್ನ ಸತ್ಯ ಅಂತ ಮಾಡ್ಕೋತಾ ಇದ್ದಾನೆ. ಸತ್ಯದ ಅರಿವಾಗ್ತಾ ಇದೆ, ಸತ್ಯದ ದರ್ಶನ ಆಗ್ತಾ ಇದೆ ವೀಕ್ಷಕರಿಗೆ.
ಹೌದು.
ಆ ಯೂಟ್ಯೂಬ್ ಚಾನಲ್ಗಳು ಜಾಗೃತಗೊಳಿಸ್ತಾ ಇದ್ದಾವೆ. ಅದು ನಿಜಕ್ಕೂ ಬಹಳ ಸಂತೋಷ ಆಗುತ್ತೆ. ಈ ಒಂದು ಸಂದರ್ಭದಲ್ಲಿ ನನಗೆ ಈ ಒಂದು ನಮ್ಮ ಪೊಲಿಟಿಷಿಯನ್ಸು, ರಾಜಕಾರಣಿಗಳು, ಅದು ಯಾವುದೇ ಪಕ್ಷದವರು ಇರ್ಬೋದು, ಅವರಿಗೆ ತಾಳ್ಮೆ ಸಹನೆ ಅಂತಕ್ಕಂಥದನ್ನ ಕಳ್ಕೋತಾ ಇದ್ದಾರೆ.
ಹ್ಮ್
ಅದು ದಯವಿಟ್ಟು ನಿಲ್ಲಬೇಕು. ಇದು ಎಲ್ಲ ಪಕ್ಷದ ಇವ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ನಾನು ಅರ್ಥ ಆಗಲಿ ಅಂತಾನೆ ಹೇಳ್ತಾ ಇದ್ದೀನಿ.
ಹ್ಮ್
ಕೈ ಬೀಸಿ ನಡೆಯ ಸ್ವಾತಂತ್ರ್ಯ ನಿಮಗಿದೆ, ಕೈ ಬೀಸ್ಕೊಂಡು ನಡೀರಿ. ಬೀಸಿದ ಕೈ ಇನ್ನೊಬ್ಬರ ಮುಖಕ್ಕೆ ತಗಲದ ಹಾಗೆ ನೋಡ್ರಿ. ಇನ್ನೊಬ್ಬರಿಗೆ ನೀವು ಬೀಸ ಕೈ ಇನ್ನೊಬ್ಬರ ಮುಖಕ್ಕೆ ತಗಲಿದ್ರೆ ಅವನ್ ರಿವರ್ಸ್ ಬಂದು ಹೊಡಿತಾನೆ.
ಹ್ಮ್.
ಅದಕ್ಕಾಗಿ ನೀವು ಮಾತಾಡ್ರಿ, ಯಾರು ಏನ್ ನಿಮ್ಗೆ ಏನು ಇದೆಯೋ ಆ ಇತಿಮಿತಿಗಳಲ್ಲಿ ಮಾತಾಡಿ, ಇನ್ನೊಬ್ಬರ ಇದಕ್ಕೆ ಮನಸ್ಸಿಗೆ ಹರ್ಟ್ ಆಗದಂಗೆ ಮಾತಾಡ್ರಿ. ಇದು ನಾನು ಎಲ್ಲ ಪಕ್ಷಗಳ ಲೀಡರ್ಸ್ ಅಲ್ಲಿ ರಿಕ್ವೆಸ್ಟ್ ಮಾಡ್ಕೋತೀನಿ. ಇದು
ಕಾಲಜ್ಞಾನದಲ್ಲಿ ಬರ್ದಿದ್ರು ಏನಂತ, ನಮ್ಮ ಪ್ರಜಾಪ್ರಭುತ್ವ ಸೃಷ್ಟಿ ಆಗುತ್ತೆ, ಪ್ರಜೆಗಳಿಂದ ಆಯ್ಕೆ ಆದ್ರೆ ಪ್ರಭುಗಳಾಗ್ತಾರೆ, ಅವರೇ 108 ರೂಲ್ಸ್ ಮಾಡ್ತಾರೆ, ನಮ್ಗೆ ಹಿಂಸೆ ಕೊಡ್ತಾರೆ, ಅದನ್ನ ಮಾಡ್ತಾ ಇದ್ದಾರೆ, ನಾವು ಅನುಭವಿಸ್ತಾ ಇದೀವಿ, ಅದೇ ತರ ಆಗ್ತಾ ಇರೋದು. ಇನ್ನೊಂದು ಯಾವ್ದೋ ಮೊನ್ನೆ ಒಂದು ಇದ್ರಲ್ಲಿ ನೋಡ್ತಾ ಇದ್ದೆ, ಜನಗಳ ಮೇಲೆ ಕಟ್ಟಲೆಗಳನ್ನ ತರ್ತಾರೆ, ಹಿಂದೂಗಳ ಜನಸಂಖ್ಯೆ ಕಡಿಮೆ ಆಗುತ್ತೆ ಇದರಿಂದ ಅಂತ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ಬರೆದಿರೋ ಒಂದು ವಚನದಲ್ಲಿದೆ. ಹಿಂದೂಗಳ ಜನಸಂಖ್ಯೆ ಕಡಿಮೆ ಆಗುತ್ತೆ ಕಾನೂನು ಕಟ್ಟಲೆಗಳಿಂದ, ಅದಾಗ್ತಾ ಇದೆ ಈಗಾಗಲೇ.
ಖಂಡಿತ ಖಂಡಿತ ನಿಜ ನಿಜ ಬಂದು. ಅದಕ್ಕೆ ನಾನು ಹೇಳೋದು ಏನು ಅಂತಂದರೆ, ಈ ಒಂದು ಪ್ರಪ್ರಥಮವಾಗಿ ನಮ್ಮ ಕರ್ನಾಟಕದ ಈಗಿನ ಕಾಂಗ್ರೆಸ್ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು DK Shivakumar ಅವರು, ಇವರಿಗೆ ಪ್ರಪ್ರಥಮ ವಂದನೆಗಳನ್ನು ಹಿಂದೂ ಪರ ಸಂಘಟನೆಗಳು, RSS, BJP ಅವ್ರನ್ನ ಬೈಕೊಳ್ಳೋದಲ್ಲ, ಅವ್ರನ್ನ ಅಭಿನಂದಿಸಬೇಕು.
DK
ಯಾಕೆ ಅಂತ ಹೇಳಿದ್ರೆ ಇವ್ರು ಮಾಡಬೇಕಾದ ಕೆಲಸನ ಇವ್ರು ಮಾಡ್ತಾ ಇದ್ದಾರೆ. ಹಿಂದೂಗಳನ್ನ, ಹಿಂದೂ ಸಂಘಟನೆಗಳನ್ನ ಹೀಯಾಳಿಸೋದ್ರ ಮುಖಾಂತರ, ಬೈಯೋದ್ರ ಮುಖಾಂತರ ಒಗ್ಗೂಡಿಸ್ತಾ ಇದ್ದಾರೆ.
ಒಗ್ಗೂಡಿಸ್ತಾರೆ.
ಅವ್ರಿಗೆ ನಾವು ವಂದನೆ ಸಲ್ಲಿಸ್ಬೇಕು ನಿಜವಾಗಿ ಹೇಳ್ಬೇಕು ಅಂತಂದ್ರೆ. ಬೈಕೋತಾರೆ ಪಾಪ. ಒಂದು ನಾನು ಅದಕ್ಕೆ ಹೇಳ್ತಕ್ಕಂಥದ್ದು, ದಯಮಾಡಿ ಯಾವುದನ್ನು ಅತಿಯಾಗಿ ಟೀಕೆ ಮಾಡ್ತಕ್ಕಂಥದ್ದು, ಅತಿಯಾಗಿ ಓಲೈಸ್ತಕ್ಕಂಥದ್ದನ್ನ ರಾಜಕಾರಣಿಗಳು ಯಾರೇ ಆಗಿರಲಿ, ಯಾವ ಪಕ್ಷದವರೇ ಆಗಿರಲಿ, ಓಲೈಕೆ ರಾಜಕಾರಣವನ್ನ ಬಿಡಿ. ಎಲ್ಲರನ್ನೂ ಸರಿಸಮಾನವಾಗಿ ತಪ್ಕೊಂಡು ಹೋಗೋದು. ಒಂದು ಮಾತು ಹೇಳ್ತಾರೆ, ಏನು ಶಾಂತಿಯ ಸುಂದರ ಹೂಗಳ ಶಾಂತಿಯ ತೋಟ ಅಂತ ಎಲ್ಲ ಹೇಳ್ತಾರಲ್ವಾ.
ತೋಟ.
ಹಿಂಗ ಹಂಗೆ ಹೇಳಿದಾಗ ಎಲ್ಲರನ್ನೂ ಸರಿಸಮಾನವಾಗಿ ಒಂದೇ ದೃಷ್ಟಿಕೋನದಲ್ಲಿ ನೋಡ್ತಕ್ಕಂಥ ಬುದ್ಧಿ ಇದ್ರೆ ಆ ಒಂದು ಇದಕ್ಕೆ ಸುಭಾಷಿತಕ್ಕೆ ಅರ್ಥ ಇರ್ತದೆ. ಅದಿಲ್ಲದೆ ಯಾರೋ ಒಬ್ಬರನ್ನ ಓಲೈಕೆ ಮಾಡ್ತಾ ಸ್ವಾರ್ಥಕ್ಕಾಗಿ ಮಾಡಿದ್ರೆ ಅದು ಓಟ್ ರಾಜಕಾರಣ. ಅದು ಯಾರೇ ಮಾಡಲಿ, ಅದು ಓಟಿನ ರಾಜಕಾರಣ ಆಗತ್ತೆ. ಅದು ದಯವಿಟ್ಟು ಅದಾಗಬಾರ್ದು. ಎಲ್ಲರನ್ನೂ ಬಾಚಿ ತಬ್ಕೊಳ್ತಕ್ಕಂಥ ಕೆಲಸ ಆಗ್ಬೇಕು. ಉದಾಹರಣೆಗೆ ನಾನು ಎಲ್ಲೋ ಓಡಾಡಿ ಬಂದೆ, ಬಿಸಿಲಲ್ಲಿ ಸುತ್ತಾಡಿ ಬಂದೆ, ತಲೆಯೆಲ್ಲ ಸುಟ್ಟೋಗ್ತಾ ಇದೆ, ಕಣ್ಣೆಲ್ಲ ಉರಿತಾ ಇದೆ, ಮೂಗಲ್ಲೆಲ್ಲ ಬಿಸಿ ಕಾವು ಬರ್ತಾ ಇದೆ ಅಂತಂದಾಗ ಶಾಪ್ಗೆ ಹೋಗೋದಕ್ಕೆ ಮುಂಚೆ ಏನು ಜ್ವರ ಬಂದಿಲ್ಲ, ನೆಗಡಿನೂ ಬಂದಿಲ್ಲ, ಏನೂ ಬಂದಿಲ್ಲ, ಇದು ಏನು ಲಕ್ಷಣ ಸೂಚಿಸ್ತಾ ಇದೆ ಅಂದ್ರೆ ನಿನ್ನ ದೇಹ ಹೀಟ್ ಆಗಿದೆ, ನೀನು ತಲೆಗೆ ಹರಳೆಣ್ಣೆ ಹಚ್ಕೋ, ಒಂದ್ ಸ್ವಲ್ಪ ಹೊತ್ತು ಮಸಾಜ್ ಮಾಡ್ಕೊಂಡು ಮಲ್ಕೊಂಬಿಡು ಅಂತಕ್ಕಂಥ ಅದು ಆದೇಶ ನಮಗೆ ಬಂದುಬಿಡುತ್ತೆ. ಅಂದ್ರೆ ಮನೆಯವರಾದ್ರೂ ಹೇಳ್ತಾರೆ ಹಿಂಗಾಗ್ತಾ ಇದೆ ಅಂದ್ರೆ ಹಿಂಗ್ ಮಾಡು ಅಂತ ಹೇಳ್ತಾರೆ. ಯಾರು ಆಸ್ಪತ್ರೆಗೆ ಏನು ಓಡೋಗಲ್ಲ. ತಡೆಯಪ್ಪ ತಲೆಗೆ ಹರಳೆಣ್ಣೆ ಬಳ್ಕೊಳ್ಳೋಣ ಅನ್ಕೊಂಡು ಬಗ್ಸೆ ತುಂಬ ಎಣ್ಣೆ ಹಾಕೋತೀವಿ. ಹಾಕೊಂಡಿದ್ದ ಎಣ್ಣೆನ ತಲೆಗೆ ಹಿಂಗೆ ಎತ್ಕೊಂಡು ಹಿಂಗೆ ಬಳ್ಕೊಳ್ಬೇಕು. ಹಿಂಗೆ ಎತ್ತಾವಾಗ ಒಂದೇ ಒಂದು ಡ್ರಾಪು ಇಲ್ಲಿಗೆ ಬಂದಿರ್ತದೆ. ಇಲ್ಲಿಗೆ ಬಂದಿರೋ ಎಣ್ಣೆ ಇನ್ನು 2 ನಿಮಿಷ 5 ನಿಮಿಷ ಟೈಮ್ ಕೊಡಿ, ಅದು ಇಲ್ಲಿಗೆ ಬರ್ಬೇಕಾದ್ರೆ 5 ನಿಮಿಷ ತಗೊಳುತ್ತೆ. ಅಷ್ಟರೊಳಗಾಗಿ ನೀವು ಮಾಡ್ಬೇಕಾದ ಕೆಲಸ ಏನು, ಬೊಗಸೆಲಿರೋ ಎಣ್ಣೆಯನ್ನ ತಲೆಗೆ ಹಾಕೊಂಡು ಚೆನ್ನಾಗಿ ತಟ್ಕೊಂಡ್ಬಿಡ್ರಿ ಫಸ್ಟು. ತಟ್ಕೊಂಡಿದ್ದು ಇನ್ನ ಎಣ್ಣೆನ ಹಿಂದೆಗಡೆ ಒರೆಸ್ಕೊಳ್ಳಿ. ಒರೆಸ್ಕೊಂಡಿದ್ದಾದ್ಮೇಲೆ ಎಣ್ಣೆ ಎಲ್ಲೂ ಹೋಗಲ್ಲ, ಕೂದಲಲ್ಲ ಅಲ್ಲೇ ಇರ್ತದೆ. ಸೋರೋಗ್ತಾ ಇರೋದು ಇಲ್ಲಿಗೆ ಬಂದಿರ್ತದಲ್ಲ, ಇಲ್ಲಿಗೆ ಬಂದಿರೋ ಈ ಎಣ್ಣೆಯನ್ನ ಈ ಕಡಿಕೋ ಆ ಕಡಿಕೋ ಎಲ್ಲಿಗೆ ಬೇಕಾದ್ರೂ ಬಳ್ಕೊಳ್ಳಿ, ತಲೆಗೇನೆ. ಅದನ್ನು ಬಳ್ಕೊಳ್ಳೋದು ಕೂಡ ತಲೆಗೇನೆ. ಇದು ಬೊಕ್ಸೆಯಲ್ಲಿರೋದು ಬಹುಸಂಖ್ಯಾತರ ಗುಂಪು, ಜಾರ್ ಹೋಗ್ತಾ ಇರೋದು ಅಲ್ಪಸಂಖ್ಯಾತರ ಗುಂಪು. ಜಾರ್ ಹೋದ್ರೆ ಹೋಗಿ ಎಲ್ಲನ ಕೆಳಗಡೆ ಬಿದ್ದು ಹಾಳಾಗಿ ಹೋಗ್ಲಿ ಅಂತಕ್ಕಂಥ ಭಾವನೆ ಯಾರಿಗೂ ಇಲ್ಲ. ಅದ್ರನ್ನು ಎಲ್ಲಿಗೆ ಬಳ್ಕೋತೀವಿ? ತಲೆಗೇನೇ ಬಳ್ಕೋತೀವಿ.
ಹೌದು.
ಇದಿರಬೇಕು. ಬಹುಸಂಖ್ಯಾತರನ್ನ ಏನೋ ನೆಗ್ಲೆಕ್ಟ್ ಆಗಿ ನೋಡೋದು, ಅಲ್ಪಸಂಖ್ಯಾತರನ್ನ ತುಷ್ಟೀಕರಣ ಮಾಡ್ತಕ್ಕಂಥದ್ದು ಯಾರೂ ಮಾಡಬಾರ್ದು, ಯಾರೂ ಮಾಡಬಾರ್ದು. ಸ್ವಲ್ಪ ಅವರ ಸಮಸ್ಯೆಗಳೇನು, ಇವರ ಸಮಸ್ಯೆಗಳೇನು, ಅದನ್ನು ಅಧ್ಯಯನ ಮಾಡೋದ್ರ ಮುಖಾಂತರ ನ್ಯಾಯವನ್ನು ಕೊಡಬೇಕು.
ಹೌದು.
ಅಂಬೇಡ್ಕರ್ ಅವರ ಸಂವಿಧಾನದಲ್ಲೂ ಕೂಡ ಏನು ಹೇಳಿದ್ದಾರೆ, ಒಂದು ಅವಧಿಯವರೆಗೆ ಇಂತಿಂಥವರ ದೀನ ದಲಿತರ ಒಂದು ಅಭ್ಯುದಯಕ್ಕೆ ಏನೆಲ್ಲ ಮಾಡಬೇಕು ಮಾಡಿ, ಅದಾದ ನಂತರ ಒಂದು ಲೆವೆಲ್ಗೆ ಬಂದರೆ ಆ ಮೀಸಲಾತಿಗಳನ್ನು ತೆಗೀರಿ.
ಹ್ಮ್
ಅಂದರೆ ಸರ್ಕಾರ ಅಷ್ಟರೊಳಗೆ ಏನು ಮಾಡಬೇಕಾಗಿತ್ತು, ಅವರ ಕಲ್ಯಾಣ ಕಾರ್ಯಕ್ರಮಗಳನ್ನು ಮಾಡಬೇಕಾಗಿತ್ತು.
ಮಾಡ್ಬೇಕಾದ್ರೆ
ಸ್ವಾತಂತ್ರ್ಯ ಬಂದು 75 ವರ್ಷಗಳಾದರೂ ಏನು ಮಾಡಿಲ್ಲ, ಹಂಗೇ ಉಳಿಸ್ಕೊಂಡು ಬಂದಿದ್ದಾರೆ.
ಹಾಗೆ.
ಇವ್ರಿಗೆ ಯಾಕೆ ಅಂದರೆ ಇದು ಓಟಿನ ರಾಜಕಾರಣ. ಈ ಜಟಕ ನೋಡಿದ್ದೀರಲ್ಲ, ಕುದುರೆ ಕಟ್ಟ ಜಟಕ, ಅದಕ್ಕೆ ಹುಲ್ಲಾಕಿ ಮೇಯಿಸಿರ್ತಾನೆ. ಸ್ಪೀಡಾಗಿ ಹೋಗಲ್ಲ ಅನ್ನೋ ಕಾರಣಕ್ಕಾಗಿ ಅವನು ಟಾಂಗ ಓಡಿಸೋನು ಏನು ಮಾಡ್ತಾನೆ ಅಂದರೆ, ಒಂದು ಬಿದಿರಿನ ಒಂದು ಕೋಲನ್ನು ಮುಂದಕ್ಕೆ ಕಟ್ಬಿಟ್ಟು ಕೋಲಿನ ಮುಂಭಾಗದಲ್ಲಿ ಹಸಿರು ಹುಲ್ಲನ್ನ ದಾರ ಕಟ್ಬಿಟ್ಟು ಕಟ್ಟಿರ್ತಾನೆ. ಅದೇನು ನನ್ನ ಬಾಯಿಗೆ ಸಿಗ್ತದೆ ಬಾಯಿಗೆ ಸಿಗ್ತದೆ ಅಂದ್ಬಿಟ್ಟು ತಿನ್ನಕ್ಕೆ ಅನ್ಕೊಂಡು ಓಡ್ತಿರ್ತದೆ, ಅದಲ್ಲೇ ಇರ್ತದೆ, ಇದು ಓಡ್ತಾ ಇರ್ತದೆ, ಇವನ್ ಕೆಲಸ ಇವನ್ ಮಾಡ್ಕೋತಾನೆ. ಈ ತರ 75 ವರ್ಷಗಳಿಂದ ಹುಲ್ಲು ತೋರಿಸ್ಕೊಂಡೇ ಬಂದ್ರು ಬಿಟ್ರೆ ಏನು ಅಭಿವೃದ್ಧಿಗಳು ಆಗ್ತಾ ಇಲ್ಲ.
ಹಾಗೆ.
ಆಗ ಅಂತ ಸಂದರ್ಭದಲ್ಲಿ ರಾಜಕಾರಣಗಳನ್ನ ಮಾಡ್ಕೊಂಡು ಕುತ್ಕೊಂಡ್ರೆ ಜನಗಳಿಗೂ ತೊಂದರೆ, ನಿಮಗೂ ಅದರಿಂದ ಕೆಟ್ಟ ಹೆಸರುಗಳು. ಅದನ್ನ ದಯವಿಟ್ಟು ಅದಕ್ಕೆ ಒಂದೇನು ಅಂದರೆ ರಾಜಕೀಯ ಇಚ್ಛಾಶಕ್ತಿ ಇರಬೇಕು ಅಂತ ಹೇಳ್ತಾರೆ ಹಿರಿಯರು, ಹಿರಿಯ ರಾಜಕಾರಣಿಗಳು. ರಾಜಕೀಯ ಇಚ್ಛಾಶಕ್ತಿ ಇರಬೇಕು ಅಂತ. ರಾಜಕೀಯ ಇಚ್ಛಾಶಕ್ತಿ ಯಾರಿಗಿರುತ್ತೋ ಅವರು ಕಾಂಗ್ರೆಸ್ನವರಾಗಲಿ, BJP ಆಗಲಿ, ದಳದವರಾಗಲಿ, ಒಬ್ಬರು ಮಾಡ್ತಕ್ಕಂಥ ಒಳ್ಳೆಯ ಕೆಲಸವನ್ನ ಗೌರವಿಸ್ತಾರೆ. ರಾಜಕಾರಣಕ್ಕೆ ರಾಜಕಾರಣ ಮಾಡೋದು, ವಿರೋಧಕ್ಕೆ ವಿರೋಧ ಮಾಡೋದೇ ಮುಂದುವರಿಸ್ಕೊಂಡು ಹೋದ್ರೆ ಪ್ರಗತಿ ಆಗೋದೇ ಇಲ್ಲ, ಆಗೋದಿಲ್ಲ. ಅದಕ್ಕೋಸ್ಕರ ಒಳ್ಳೆಯದನ್ನ ಒಪ್ಕೋಬೇಕು, ಕೆಟ್ಟದನ್ನ ಟೀಕಿಸ್ಬೇಕು.
ಹೌದು.
ಇದು ಯಾರೇ ಮಾಡಲಿ ಅದನ್ನು ಸ್ವಾಗತ ಮಾಡ್ತೀವಿ ನಾವು.